ಏನಂದ್ರೆ ಇವತ್ತು ಆಫೀಸಿಗೆ ಹೋಗ್ಬೇಕಾ?
ಸಂಗೀತ, ನಿನ್ನ ಮುದ್ದು ಮುಖನ ಪ್ರಿಯಾಗಿ ನೋಡ್ತಾ ಇದ್ರೆ ವ್ಯವಹಾರದ ಗತಿ ಏನೇ?
ಸರಿ ಆಯ್ತು, ಹೋಗ್ಬೇಕು ಅಂತ ಡಿಸೈಡ್ ಮಾಡಿದಿರಾ? ಹಾ, ಸಂಜೆ ಮನೆಗೆ ಬರುವಾಗ ಮನೆಗೆ ಬೇಕಾಗಿರೋ ಎಲ್ಲ ಥಿಂಗ್ಸ್ಗಳನ್ನೂ ಮರೀದೆ ತಗೊಂಬಂದ್ಬಿಡಿ.
ಆಗ್ಲಿ ಡಾರ್ಲಿಂಗ್, ಇವತ್ತಿನ ವ್ಯಾಪಾರದ ಹಣ ಎರಡು ಲಕ್ಷ ಕ್ಯಾಶ್ ಬರುತ್ತೆ. ಅದ್ರಲ್ಲಿ ನಿಮ್ಗೆ ಚಿನ್ನದ ಬಳೆ ತರ್ತೀನಿ, ಸಂತೋಷ ತಾನೆ?
ಎರಡು ಲಕ್ಷಕ್ಕೆ ಚಿನ್ನದ ಬಳೆ ಬರುತ್ತಾ ಡಾರ್ಲಿಂಗ್?
ಬರುತ್ತೆ.
ಆ ಹಾಗಿದ್ರೆ ಸರಿ. ನಿಮ್ಮಂತ ಗಂಡನನ್ನ ಪಡೆಯೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದೆ darling. I love you darling, I love you darling.
Giridhara, ನಮ್ಮನ್ನೆಲ್ಲ ಮರ್ತೆ ಬಿಟ್ಟೇನಪ್ಪ?
ಯಾವ ಮುಖ ಹೊತ್ಕೊಂಡು ಬಂದ್ರಿ ಪಾಪಿಗಳ? ಅತ್ತಿಗೆ ಸರಸಿಗೆ ಕರಿವ ನೀನೊಬ್ಬ ನನ್ನ ಅಕ್ಕನ ಗಂಡನ ಅತ್ತು.
ಗಿರಿಧರ, ಆ ನಾಗಲಕ್ಷ್ಮಿ ಕುತಂತ್ರಿಕೆಯಿಂದ ನಾವು ನಿರಪರಾಧಿಗಳಾಗಿದ್ರು ಸಮಾಜದ ದೃಷ್ಟಿಯಲ್ಲಿ ನಾವು ಅಪರಾಧಿಗಳು ಕಣೋ. ನೀನಾದ್ರೂ ನಮ್ಮನ್ನ ನಂಬಪ್ಪ, ನಂಬೋ.
ಹೌದಪ್ಪ, ಹೌದು ಗಿರಿ, ಈಗಾಗಲೇ ತುಂಬಾ ನೊಂದು ಬೆಂದು ಬಂದಿದ್ದೀವಿ. ನಿಮ್ಮ ಭಾವನ ಮೇಲೆ ನನಗೆ ಸ್ವಲ್ಪ ನಂಬಿಕೆನೇ ಇಲ್ವಪ್ಪ. ದಯವಿಟ್ಟು ಅವ್ರನ್ನ ನಂಬು, ನಂಬು.
ಓಹೋ, ಆ ಬಂಡಪತಿ ಅಕ್ಕ ಇವಳೇನು? ಏ ನೋಡ, ನಾನು ನಾಗಲಕ್ಷ್ಮಿ ಫ್ರೆಂಡು. ನಿನ್ನ ಗಂಡ ಮಾಡಿರೋ ಎಲ್ಲ ಗುಣನು ನನಗಾಗ್ಲೇ ಫೋನಲ್ಲಿ ಹೇಳಿದ್ದಾರೆ. ಬಂದು ವಿಷಯ ಏನು ಅಂತ ಹೇಳಿ ಇಲ್ಲಿಂದ ತೊಲಗ್ಬೋದು.
ಏನು ಗಿರಿ, ಇಂಥವಳನ್ನ ಮದುವೆ ಮಾಡ್ಕೊಂಡು ನನಗೂ ಹೇಳ್ದೆ ಮದುವೆ ಮಾಡ್ಕೊಂಡು ಬಂದಿದೀಯ. ಅದು ಅಲ್ಲದೆ ಬಾಯಿ ಬಂದಂಗೆ ಬೈತಾ ಇದ್ರು, ಸುಮ್ಮನೆ ನಿಂತಿದ್ಯಲ್ಲೋ, ಮಾತಾಡೋ.
ನೋಡು, ನನ್ಗೆ ಇವಾಗ ಟೈಮ್ ಇಲ್ಲ, I am busy.
ಯಾ S,
ಬಂದ ಕಾರಣ ಹೇಳಿ ಹೋಗ್ಬೋದು.
ಗುಡ್ ಅಲ್ಲಿ.
ಆಯ್ತಪ್ಪ ಆಯ್ತು, ನಾನು ಹೋಗ್ದೆ ಇಲ್ಲೇ ಇರೋಕ್ ಬಂದಿಲ್ಲ ಕಣೋ. ನೋಡು, ನನ್ನ ಗಂಡಂಗೆ ಆಪ್ರೇಷನ್ ಆಗ್ಬೇಕು, ಹೇಗಾದ್ರೂ ಮಾಡಿ ಅವ್ರಿಗೆ ಆಪ್ರೇಷನ್ ಮಾಡಿಸು. ಹೇಗಾದ್ರೂ ಮಾಡಿ ನಿನ್ ಋಣ ನಾನು ತೀರಿಸ್ತೀನಿ ಗಿರಿ, ತೀರಿಸ್ತೀನಿ.
ಚೆನ್ನಾಗಿದೆ, ನಿನ್ನ ಮದುವೆಗೆ ಮಾಡಿದ ಸಾಲನ ಈ ಯಾತ್ರೆ ತೀರ್ಸಿದ್ದೀನಿ. ಅಂತದ್ರಲ್ಲಿ ಹೆಣ್ಣಿನ ಬಾಳು ಮುಳ್ಳಿನ ಮೇಲೆ ಬಟ್ಟೆ ಇದಂತೆ, ಅದನ್ನು ಜೋಪಾನಾಗಿ ಬಿಡ್ಸೋದ್ಬಿಟ್ಟು ಬೀದಿ ಪಾಲಾದ್ರೆ ನಾನೇನು ಮಾಡಕ್ಕಾಗಲ್ಲ. ನನಗೂ ಸಂಸಾರ ಇದೆ.
ಅಂದ್ರೆ ನಿಮ್ಮಕ್ಕ ಭಾವನ ಮೇಲೆ ನಿನಗೆ ನಂಬಿಕೆನೇ ಇಲ್ವೇನೋ?
ಆಹಾಹಾಹಾ, ನಂಬಿಕೆ ಅಂತೆ ನಂಬಿಕೆ, ದೊಡ್ಡದಾಗೆ ಬಂದ್ಬಿಟ್ರು ಮಾನವಂತರು ಹೇಳೋದಿಕ್ಕೆ. ಏ ನೋಡು, ಇದು ನಿನ್ನ ತಮ್ಮನ ಮನೆ ಅಂತ ತಿಳ್ಕೊಂಡು ಬಂದಿದೆ, ಅದು ನಿನ್ನ ಮೂರ್ಖತನ. ಒಂದ್ ವೇಳೆ ಇರೋದಿಕ್ಕೆ ನೆಲೆ ಇಲ್ಲ ಅಂತಂದ್ರೆ ಯಾವ್ದಾದ್ರೂ ಸ್ಮಶಾನಕ್ಕೆ ಹೋಗಿ.
ಮಾಡೋದಕ್ಕೆ ಕೆಲ್ಸ ಇಲ್ಲ ಅಂದ್ರೆ ಎಲ್ಲಾದ್ರೂ ಕೂಲಿನಲ್ಲಿ ಮಾಡಿ. ನಿಮ್ಮಂತವ್ರು ನಮ್ಮ ಸಂಬಂಧಿಕರು ಅಂತ ಅಕ್ಕ ಪಕ್ಕದ ಮನೆಯವ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ನಮ್ಮ ನಾಚಿ ಇತ್ತು ಅಂತಾರೆ. ಮೊದ್ಲು ಇಲ್ಲಿಂದ ತೊಲಗ್ರಿ ಬಿಕಾರಿಗಳ.
ಮುಚ್ಚೆ ಬಾಯ್ನ. ನೋಡು, ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ನನಗೇನಿಲ್ಲ. ನಾನು ಮಾತಾಡ್ತಿರೋದು ನನ್ನ ತಮ್ಮನ ಜೊತೆ.
ಹೇಳಿದ್ದು ಕೇಳಿಸ್ತಾನೆ, ಸುಮ್ನೆ ತೊಂದರೆ ಕೊಡ್ದಾನೆ ಹೊರಟೋಗಿ.
ಆಗ್ಲಪ್ಪ ಗಿರಿಧರ, ಹೋಗ್ತೀವಿ. ಪಾಪಿಗಳು ಸಮುದ್ರ ಕಿಳಿದರು, ಮೊಣಕಾಲವರೆಗೆ ನೀರು ಎಂಬಂತೆ ನಮ್ಮ ನಿಷ್ಠೆ ನಂಬದ ನಿಮ್ಮೊಡನೆ ಕ್ಷಣಕಾಲ ನಿಲ್ಲೆವು. ನೋಡಿದ್ಯಾ ಆರ್ತಿ, ನೀನು ಅವರಿವರ ಮನೆಯಲ್ಲಿ ಮುಸ್ರೆ ಪಾತ್ರೆ ತಿಕ್ಕಿ ಹರಿದ ಬಟ್ಟೆಗೆ ತೇಪೆ ಹಾಕೊಂಡು ಇವನನ್ನ ಎಲ್ಲರಂತೆ ಬದುಕಲು ನಿನ್ನ ರಕ್ತ ಸುರಿಸಿದೆ ನೋಡು. ಅದೀಗ ಪ್ರಯೋಜನಕ್ಕೆ ಬರ್ಲಿಲ್ಲ ಕಣೆ, ಬರ್ಲಿಲ್ಲ.
ಏ ಮುಚ್ಚಯ್ಯ ಬಾಯಿನ, ಕಂಡಿದ್ದೀನಿ. ಆಹಾ, ಏನ್ ಮಾಡ್ಬಾರ್ದು ಮಾಡ್ಬಿಟ್ಟಿದ್ದಾಳೆ ಇವಳು. ನೋಡು, ಎಲ್ಲ ಅಕ್ಕನು ಮಾಡ್ಬೇಕಾಗಿರೋ ಕರ್ತವ್ಯನೇ ಇವಳು ಮಾಡಿದಾಳೆ. ಅದ್ರಲ್ಲಿ ದೊಡ್ಡಸ್ಕೆ ಏನ್ ಬಂತು? ಒಂದ್ ವೇಳೆ ತಮ್ಮನ್ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ತಮ್ಮನ್ನ ಕೂರಿಸ್ಬಿಟ್ಟು ತಾನ್ ದುಡಿಯಕ್ ಹೋಗ್ತಿದ್ಲು. ತಮ್ಮ ತಂದಿರೋ ದುಡ್ಡಲ್ಲಿ ಕೂತ್ಕೊಂಡು ತಾನ್ ತಿಂತಿರ್ಲಿಲ್ಲ ರೀ. ಇವ್ರು ಯಾವಾಗ್ಲೂ ಹೀಗೆ ಬೊಗಳ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಕೊಟ್ಟ ಹೆಣ್ಣು ಕುಲಕ್ ಹೊರಗೆ ಅನ್ನೋ ಗಾದೆ ಮಾತು ಇವ್ರಿಗೆ ತಿಳಿದಿದ್ರೆ ಇವರೇ ಮನೆಯಿಂದ ಆಚೆಗೆ ಹೋಗ್ತಾರೆ. ಡಾರ್ಲಿಂಗ್, ನಿಮಗೆ ಟೈಮ್ ಆಯ್ತು, ನೀವು ಹೊರಡಿ ಡಾರ್ಲಿಂಗ್.
ಹೇ, ಮುಚ್ಚೆ ಬಾಯ್ನ. ನೋಡು, ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ನನಗೆ ಸ್ವಲ್ಪನೂ ಇಲ್ಲ ಕಣೆ. ನಾನ್ ಮಾತಾಡ್ತಾ ಇರೋದು ನನ್ನ ತಮ್ಮನ ಜೊತೆ.
ಬಾಯಿ ಮುಚ್ಚ ದುರಗರಣೆ. ನಾನಿನ್ನು ಕೈ ಎತ್ತಿ ದಾನ ಮಾಡೋ ಸ್ಥಿತಿಗೂ ಬಂದಿಲ್ಲ, ಆಳುಗಳನ್ನ ಇಟ್ಕೋ ಪರಿಸ್ಥಿತಿನೂ ಇಲ್ಲ.
ಹಾ, ನಮ್
ಅಂದು ನಿನಗೆ ಮಡಿಲಕ್ಕಿ ತುಂಬಿ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಎಷ್ಟೇ ಕಾರ್ಪಣ್ಯಗಳು ಬಂದ್ರು ಭೂಮಿ ತೂಕದ ಹೆಣ್ಣಾಗಿ ಬಾಳು ಅಂದ ವಿನಃ ಕೆಟ್ಟೆನೆಂದು ತವರಿಗೆ ಯಾಕೆ ಬಂದೆ? ಹೋಗಿ ನೀವು ನಿಷ್ಕಳಕ ಸಾರಿ, ಇಲ್ಲದಿದ್ರೆ ನಿನ್ನ ನೀಚ ಪತಿಯೊಡನೆ ಸಾಯಿ ಹೋಗು. ಸಂಗೀತ, ನಾನಿನ್ ಬರ್ತೀನಿ ಕಣೆ, ಟಾಟಾ.
ಓಕೆ ಡಾರ್ಲಿಂಗ್, ಡಾರ್ಲಿಂಗ್ ಬಾಯ್. ಬೇಗ ಬಂದ್ಬಿಡಿ, ಕಾಯ್ತಾ ಇರ್ತೀನಿ.
ರೀ ರೀ, ನನ್ನಿಂದ ನಿಮಗೆ ತುಂಬಾ ನೋವಾಯ್ತು ರೀ. ತಾಯಿ ಇಲ್ಲದ ತವರಿಗೆ ಯಾವತ್ತು ಹೆಣ್ಮಕ್ಳು ಬರಬಾರ್ದು ರೀ, ಬರಬಾರ್ದು.
ಅಳ್ಬೇಡ ಆರ್ತಿ, ಅಳ್ಬೇಡ. ಒಂದು ಕೆಟ್ಟರೆ ಅಕ್ಕ ಸಾಲಿಗನ ಪಾಲು, ಹೆಣ್ಣು ಕೆಟ್ಟರೆ ತವರು ಮನೆ ಪಾಲು. ಆದರೆ ನೀನೀಗ ಈ ಗಂಡನೊಡನೆ ಸ್ಮಶಾನದ ಪಾಲು.
ಭಾರತಿ ಬಾ.
ರೀ, ಸ್ವಲ್ಪ ನಿಂತ್ಕೊಳ್ರಿ. ನೋಡಮ್ಮ, ನಮ್ಮ ಮನೆ ಬಿಟ್ಟು ನಾಲ್ಕೈದು ದಿವಸ ಆಯ್ತು. ನಾಲ್ಕೈದು ದಿವಸದಿಂದ ನಾವು ಊಟನೇ ಮಾಡಿಲ್ಲ. ನಮಗ್ ಊಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ನನ್ನ ಮಗು ಒಂದು ತೊಟ್ಟು ಹಾಲು ಕೂಡ ಕುಡ್ದಿಲ್ಲ. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಹಿಡ್ತೀನಿ, ನನ್ನ ಮಗುಗೊಂದು ತೊಟ್ಟು ಹಾಲು ಕೊಡಮ್ಮ.
ಮಗುಗೆ ತುಂಬಾ ಹಸುವಾಗ್ತಾ ಇದೆಯಮ್ಮ. ಮಗು ಹಾಲೇ ಕುಡ್ದಿಲ್ವಾ? ಅಯ್ಯೋ ಪಾಪ, ನೀನನ್ನ ನೋಡ್ತಾ ಇದ್ರೆ ನನಗೂ ತುಂಬಾ ಹೊಟ್ಟೆ ಉರಿತಾ ಇದೆ. ನಿನಗೆ ಹಾಲು ಕೊಡ್ಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಏನ್ ಮಾಡೋದು, ಇದು ಸಿಟಿ. ಪಾಕೆಟ್ ಹಾಲು ತಗೊಂಬರ್ತೀವಿ, ಅದ್ ಬೆಳಿಗ್ಗೆನೆ ಖಾಲಿ ಆಗೋಯ್ತು. ಇನ್ನೊಂದ್ ಸ್ವಲ್ಪ ಏನಾದ್ರೂ ಉಳ್ದಿತ್ತು ಅಂತಂದ್ರೆ ಅದು ನಮ್ಮನೆ ಟಾಮಿಗ್ ಬೇಕು. <laughs> ಟಾಮಿ ಅಂದ್ರೆ ಗೊತ್ತಾಯ್ತಲ್ಲ, ನಮ್ಮನೆ ಪಪ್ಪಿ ಮರಿ. ಅದಕ್ಕೆ ಹಾಲಿಲ್ಲ ಅಂತಂದ್ರೆ ಮಲ್ಗೋದೇ ಇಲ್ಲ ಅನ್ನತ್ತೆ. ನೋಡು, ಇಲ್ಲಿ ನಿನ್ಗೆ ಹಾಲಲ್ಲ, ಒಂದು ತೊಟ್ಟು ನೀರು ಸಹ ಸಿಗೋದಿಲ್ಲ. ಒಂದ್ ವೇಳೆ ನಿನ್ ಮಗುಗೆ ಹಂಗೂ ಹಾಲ್ ಬೇಕು ಅಂತಿದ್ರೆ ಇಲ್ಲೇ ಪಕ್ಕದಲ್ಲಿ ಸ್ಮಶಾನ ಇದೆ, ಹೋಗು. ಅಲ್ಲೇ ಯಾರಾದ್ರೂ ಚಿತೆ ಪಕ್ಕದಲ್ಲಿ ಹಾಲಿಟ್ಟಿರ್ತಾರೆ. ಈ ನಿನ್ ಮಗುಗೆ ಕರ್ಕೊಂಡೋಗ್ ಕೂರ್ಸು. ಅಲ್ಲ ಕಣೆ, ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂವು ನಂಗೆ ನೀವೇ ದರಿದ್ರಗಳು, ನಿಮಗೆ ಇದೊಂದು ಕೂಸ್ ಬೇರೆನಾ? ಇನ್ನೊಂದು ಸಾರಿ ಏನಾದ್ರೂ ನಮ್ಮ ಮನೆ ಕಡೆ ತಿರುಗಿ ನೋಡಿದ್ರೆ ನಾನು ಏನ್ ಮಾಡ್ತೀರ ಏನೋ ಗೊತ್ತಿಲ್ಲ.
ಎಷ್ಟು ಬುದ್ಧಿವಂತೆ ತಾಯಿ ನೀನು. ಆ ರಾಕ್ಷಸಿ ನಾಗಲಕ್ಷ್ಮಿಯನ್ನೇ ಮೀರಿಸ್ತೀಯಮ್ಮ. ಸಂಸಾರದ ಮಾನಕ್ಕೆದರಿದಕ್ಕೆ ಆ ಸಾಗರದಲ್ಲಿ ನನ್ನ ಸಂಸಾರವನ್ನು ಕೊಚ್ಚೆ ಮಾಡಿರ್ಬೋದು, ಆದ್ರೆ ಈ ಅಮರ ಸತ್ಯಕ್ಕಾಗಿ ಹೋರಾಡಿ ಸಾಯುತ್ತಾನೆ. ಇದು ನಿನಗೆ ನೆನಪಿರಲಿ ತಾಯಿ, ನೆನಪಿರಲಿ.
ಏ ಹೋಗಲ್ಲ.
ಭಾರತಿ, ನಿನಗಿನ್ನು ಈ ತವರು ಮನೆ ಋಣ ಶಾಶ್ವತವಾಗಿ ಮುಗಿಯಿತು. ಬಾ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ. ನೀನೆಲ್ಲಿ ನಡುವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ.
ನೀನೆಲ್ಲಿ ನಡೆವೆ ದೂರ.
ದರಿದ್ರದವು ಎಲ್ಲಿ ದುಡ್ಡಿರುತ್ತೋ ಅಲ್ಲಿ ಬಂದು ಅಟ್ಕಾಯಿಸ್ಕೊಂಡ್ಬಿಡ್ತಾರೆ. ಸದ್ಯ ಪೀಡೆಗಳು ತೊಲಗುತ್ತು, ಇನ್ಯಾವ್ದೇ ಕಾರಣಕ್ಕೂ ನನ್ ಮನೆ ಕಡೆ ಮಾತ್ರ ತಿರುಗು ನೋಡೋದಿಲ್ಲ. ಇದನ್ನೆಲ್ಲ ನಮ್ ಲಕ್ಷ್ಮಿ ಅಕ್ಕಂಗೆ ಈಗ್ಲೇ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಅಕ್ಕ.
ನಾಗಲಕ್ಷ್ಮಿ, ನಿಂತ್ಕೋ. ಮಾತ್ರೆ ಕಷಾಯ ಕೊಡ್ದೇನೆಯಾ? ನನ್ಗೆ ಆರೋಗ್ಯ ಸರಿಯಿಲ್ಲ ಅಂದ್ರೂ ಹೋಯ್ತಾ ಇದೆಯಲ್ಲ, ಎಲ್ಲ ಗೆಳತಿ ಜೊತೆಲಿ ಹೋಯ್ತಾ ಇದೀಯಾ, ಎಲ್ಲ ಫಿಲಮ್ಗೆ ಹೋಯ್ತಾ ಇದೀಯಾ, ಎಲ್ಲ ಸಂಭ್ರಮದ ಜೊತೆಲಿ ಹೋಯ್ತಾ ಇದೀಯಾ?
ಏನ್ ಮಾವಯ್ಯ, ಏನೇನೇನೇನೋ ಮಾತಾಡ್ತೀರಾ? ವಯಸ್ಸಾದ್ಮೇಲೆ ಅರಳೋ ಮರಳೋ ಅಂತಾರೆ. ನೋಡಿ ಮಾವಯ್ಯ, ಮನೇಲಿ ಕೂತ್ಕೊಂಡು ತುಂಬ ಬೇಜಾರಾಗಿತ್ತು, ಅದಕ್ಕೆ ನನ್ನ ಗೆಳತಿ ಜೊತೆ ಸಿನಿಮಾ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ.
ಹಾಗಾದ್ರೆ ಜನ ನಿನ್ನ ಮತ್ತು ಸಂಭ್ರಮನ ಈ ಆಡ್ಕತ್ತವ್ರಲ್ಲ,
ಮಾವಯ್ಯ, ನಾಲ್ಗೆ ಆದ್ಮಿ ಇರ್ತಾ ಇದೆ. ನಾನು ಈ ಮನೆ ಸೊಸೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಏನ್ ನಿಮ್ ಮಾತಿನ ಅರ್ಥ? ಗಂಡ ಇದ್ರು ಈ ನಿಮ್ ಸೊಸೆ ಗರ್ತಿ ಅಲ್ಲ ಅಂತ ಹೇಳ್ತಿದ್ದೀರಾ? ಬರ್ಲಿ ನಿಮ್ ಮಗ, ಮಾಡ್ತೀನಿ.
ಮುಚ್ಚು ಬಾಯ್ನ, ಬೆಂಕಿ ಇದ್ರೆ ತಾನೇ ಹೊಗೆ ಆಡೋದು.
ಅಯ್ಯೋ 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 ಅಯ್ಯೋ, ನಾನು ಏನ್ ಮಾಡ್ಲಿ? ನಾನು ಗಂಗೆ ಅಷ್ಟೇ ಪವಿತ್ರಳು. ಆ ದರ್ವಿದ್ರಗಳು ಮನೇಲಿದ್ದಾಗ್ಲೂ ಅಪವಾದ ತಪ್ಪಿದ್ದಲ್ಲ, ಈಗ್ಲೂ ಇಂಥ ಕರ್ಮ. ಅಯ್ಯೋ, ಇಂಥ ಮಾತೆಲ್ಲ ಕೇಳಿಸ್ಕೊಂಡು ನಾನು ಒಂದು ಕ್ಷಣ ಕೂಡ ಈ ಮನೇಲಿ ಇರೋದಿಲ್ಲ. ಈಗ್ಲೇ ನಾನು ನನ್ನ ಮನೆ.
ಏ ನಾಗು, ಯಾಕೆ ಒಂದೇ ಸಮಯ ಹೇಳ್ತಿದ್ಯಾ?
ಇಸ್ರಾನ್, ನಿನ್ ಹೆಂಡತಿ ಅಳ್ತಾ ಇಲ್ಲ ಕಣೋ, ನಾಟಕ ಮಾಡ್ತಾ ಇದ್ದಾಳೆ.
ಅಪ್ಪಾಜಿ, ಹೀಗೆ ನೀವು ಹೋಗ್ನೋಗ್ತಾಗ ಮಾತಾಡಿದ್ರೆ ನನ್ಗೇನ್ ಅರ್ಥ ಆಗ್ಬೇಕು? ಅದೇನಂತ ಬಿಡ್ಸಳಿ.
ರೀ, ನಾನು ಹೇಳ್ತೀನಿ ಅಂದ್ರೆ ನೋಡಿ, ನಿಮ್ಮ ಅಪ್ಪಾಜಿ ನನಗೂ ಮತ್ತು ನಿಮ್ಮ ಸ್ನೇಹಿತ ಸಂಭ್ರಮ ಅವ್ರಿಗೂ ಅನೈತಿಕ ಸಂಬಂಧ ಕಲ್ಪಿಸಿದ್ದಾರೆ. ನೋಡಿ ನೋಡಿ, ಎಂತ ಅಪವಾದನ ಹೊತ್ಕೊಂಡು ಒಂದು ಕ್ಷಣ ಕೂಡ ನಾನು ಈ ಮನೇಲಿ ಇರೋದಿಲ್ಲ. ನಾನು ಈಗಲೇ ನನ್ನ ತವರಿಗೆ ಹೋಗ್ತೀನಿ.
ನಿಂತ್ಕೊಳ ಲಕ್ಷ್ಮಿ. ಅಪ್ಪಾಜಿ, ಏನಾಗಿದೆ ನಿಮ್ಗೆ? ಯಾವ ವಿಷಯದಲ್ಲಿ ತಲೆ ಹಾಕ್ತೆ? ದೇವ್ರ ಮನೇಲಿ ಇದ್ಬಿಡಿ ಅಂತ ಎಷ್ಟು ಸಾರಿ ಹೇಳೋದ್ ನಿಮ್ಗೆ?
ಇಸ್ರಾನ್, ಈ ಮನೆ ಯಜಮಾನನಾಗಿ ತಂದೆ ಆಗಿ ಬಂದ ಜನ ನನ್ನ ಈ ಆಡ್ಕೊಳಕಿಲ್ವೇನೋ? ನಾನು ಸುಮ್ಮನೆ ನಿಮ್ ನೋಡ್ಕೊಂಡ್ ಸುಮ್ಮನೆ ಇರ್ಬೇಕಾಯ್ತೇನೋ?
ಕರೆಕ್ಟಾಗಿ ಹೇಳಿದ್ರಿ ಸರ್, ಕರೆಕ್ಟಾಗಿ ಹೇಳಿದ್ರಿ. ಈ ಸಂಭ್ರಮ್ ಉಂಡ್ ಮನೆಗೆ ಎರಡು ಭಾಗವನ್ನೆಲ್ಲ ನೋಡಿ ಸರ್, ನನ್ನ ಕೆಲಸದಿಂದ ತೆಗ್ದಾಕ್ಬಿಡಿ, ನಾನು ಓಡಾಕ್ತೀನಿ.
Don't worry Sambhram, ಯಾರು ಆಡ್ಕೊಂಡದ್ ಮಾತ್ರಕ್ಕೆ ನನ್ನ ತಂದೆ ಸಹಿಸಲಾರ್ದೆ ಹೇಳಿದಾರಷ್ಟೇ. ಅಪ್ಪಾಜಿ, ಸಾವಿರಾರು ವಿದ್ಯಾವಂತರುಗಳ ಸೃಷ್ಟಿಸಿದ ನಿಮಗೆ ಪ್ರತ್ಯಕ್ಷವಾಗಿ ಪ್ರಮಾಣಿಸ್ಬೇಕಂತ ಗೊತ್ತಾಗ್ಲಿಲ್ವಾ? ಹೋಗ್ ದೇವ್ರ ಮನೆ ಪೂಜೆ ಮಾಡೋಕೆ.
ಅಯ್ಯಪ್ಪ, ದುಡುಕ್ಬೇಡಪ್ಪ, ದುಡುಕ್ಬೇಡ. ಎತ್ತ ತಂದೆಯ ಮಾತನ್ನು ಕೇಳದೆ ನೀನು ಬಹಳ ದೋಣಿಯಲ್ಲಿ ಸಿಲುಕಿ ಬಿಟ್ಟೆ ಕಣೋ, ಬಹಳ ಬಿರುಗಾಳಿಯಲ್ಲಿ ಸಿಲುಕಿ ಬಿಟ್ಟೆ. ಕುತ್ತಿಗೆಗೆ ಬಂದಾಗ ನಿನಗೆ ಅರಿವಾಗುವುದು ಕಣೋ, ನಿನಗೆ ಅರಿವಾಗುವುದು. ಹೋಗೋ ಹೋಗೋ.
ರೀ ನೋಡಿ, ಇಂಥ ಅಪವಾದನ ಹೊತ್ಕೊಂಡು ನಾನು ಹೇಗ್ರಿ ಬದುಕಿರ್ಲಿ, ಹೇಗ್ ಬದುಕಿರ್ಲಿ?
ನಗು, ಸಮಾಧಾನ ಮಾಡ್ಕೋ. ಯಾವನ ಹಾಡ್ಕೊಟ್ಟಿದ್ದಕ್ಕೆ ನನ್ನ ತಂದೆ ಒಳ್ಳೇದು ಕೇಳಿರೋದು. ನನ್ಗೆ ನಿನ್ ಮೇಲೆ ಸಂಪೂರ್ಣ ನಂಬಿಕೆ ಇದೆ. Don't worry.
ಹೋಗಿ ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು.
ಹೋಗಿ ಬಿಸಿ ಬಿಸಿ ಕಾಫಿ ಮಾಡ್ಕೋಬಾ.
ಆಯ್ತು ರೀ.
ಸಂಭ್ರಮ್, ಯಾವ ಜನ್ಮದ ಪುಣ್ಯನೇನೋ ನೀನ್ ನನ್ಗೆ ಸಿಕ್ಕುದು. ನಾನ್ ನಿನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿನಿ, ಅದನ್ನ ಉಳ್ಸ್ಕೊಳ್ಳೋ.
ಅದಕ್ಕೆ ಅಂತಾನೆ ತಾನೆ ಏನೇ ಆಪತ್ಗಳು ಬಂದ್ರು ನಾನು ಸಹಿಸ್ಕೊಂಡಿರೋದು. ಸರ್, ಬ್ಯಾಂಕ್ನಿಂದ ಮ್ಯಾನೇಜರ್ ಫೋನ್ ಮಾಡಿದ್ರು.
ಹೌದೇ ಹೌದೇ, ತೆಗೆದುಕೊಂಡಿರೋದು ಲೋನ. ಹೇಗಿದ್ರು ಪ್ರೀತಿ ಇಂಡಸ್ಟ್ರಿ ಮಾಲೀಕ ನನ್ನ ಹತ್ರ ಹೇಗಿದ್ರು ಕ್ಯಾಶ್ ಕೊಡ್ತಾರೆ. ಅದನ್ನ ತಗೊಂಡೋಗಿ ಬ್ಯಾಂಕಿಗೆ ಕಟ್ಬಿಟ್ಟು ಲೋನ ಕ್ಲೋಸ್ ಮಾಡ್ಬಿಡು.
ಸರ್, ನಿಮಗೆ ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತಾ? ಆ ರಾಮನಾಥ್ ನಾಯ್ಕ್ ಕಂಪ್ನಿ ಲಾಸ್ ಆಗಿ ಸಾಲ ತೀರ್ಸಲಾಗದೆ ದೇಶನ ಬಿಟ್ಟು.
ವಾಟ್? ಏನ್ ಹೇಳ್ತಾ ಇದೀಯ ಸಂಭ್ರಮ್? ರಾನ ಹತ್ರ ಈ ದೇಶ ಬಿಟ್ಟದ? ಓ ಮೈ ಗಾಡ್, ಹತ್ತು ಲಕ್ಷ, ಹತ್ತು ಲಕ್ಷ! ಅಯ್ಯೋ ದೇವ್ರೇ! ಸಂಭ್ರಮ್, ಬ್ಯಾಂಕಿಗೆ ಹಣ ಹೇಗ ಕಟ್ಟೋದು?
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಸಾರ್, ಸಮಾಧಾನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಸದ್ಯದಲ್ಲೇ ನಿಮ್ಮ ಮನೆ ಹರಾಜಾದ್ರೂ ಆಗ್ಬೋದು ಸರ್. ಹರಾಜ್ ನೋಟಿಸ್ ಬಂದ್ರು ಬರ್ಬೋದು ಸರ್, ಹರಾಜ್ ನೋಟಿಸ್ ಬಂದ್ರು ಬರ್ಬೋದು.
ನೋ! ಹರಾಜು ನೋಟಿಸು ನೋ! ಲಕ್ಷಾಂತರ ರೂಪಾಯಿ ಲೋನ್ ಹಣ ಕಟ್ಟಲು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಕಾಲಾವಕಾಶ ಕೇಳ್ಕೊಂಡು ಬರ್ತೀನಿ. ಎಸ್, ಈ ಮನೆ ಆಸ್ತಿ ಹರಾಜಾದ್ರೆ ನಾ ಬದುಕಿದ್ದು ಸತ್ತಂತೆ. ಸಂಭ್ರಮ್, ನಾನು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ಕಾಲಾವಕಾಶ ಕೇಳ್ಕೊಂಡು ಬರ್ತೀನಿ. I will try Sambhram, I will try.
<laughs> I will try. <laughs> ಕಾಲಾವಕಾಶ, ಆ ಬ್ಯಾಂಕ್ ನಿನಗೆ ಕೊಟ್ಟಿದ್ದ ಕಾಲಾವಕಾಶ ವೇಳೆಯನ್ನು ಬಚ್ಚಿಟ್ಟು ಹರಾಜ್ ನೋಟಿಸ್ ಬರುವ ಸಮೀಪದಲ್ಲೇ ನಿನ್ನ ನೆನಪಿಗೆ ತಂದ್ರೆ ವಿಶ್ರಾಂತ್, ನಿನ್ನ ನೆನಪಿಗೆ ತಂದಿರುವೆ.
ಸಂಭ್ರಮ್, ಏನಿದು ಒಬ್ನೇ ಈಗ ಮಾತಾಡ್ಕೊಂಡು ನಗ್ತಾ ಇದ್ಯಾ? ವಿಶ್ರಾಂತಿ ಎಲ್ಲೋದ್ರು?
ನಾಗಲಕ್ಷ್ಮಿ ಡಿಯರ್, ನಿನ್ನ ಅಪ್ಪಣೆ ಅಂತ ನನ್ನ ತೃಪ್ತಿ ಅಂತ ನಮಗ್ ಸೇರ್ಬೇಕಾದ ಹತ್ತು ಲಕ್ಷ ರೂಪಾಯಿ ಹಣ ಮಟಾಸ್. ವಿಶ್ರಾಂತಿ ಹೇಳ್ದ ವಿಶ್ರಾಂತ್, ವಿಶ್ರಾಂತಿಗೆ ಅವಕಾಶ ಇಲ್ಲದ ಕಣ್ಣೀರ್ ರಕ್ತ ಬ್ಯಾಂಕ್ ಕೊಡದ ನಿನ್ನ ಗಂಡ ವಿಶ್ರಾಂತ್.
ಹ, ನಿನ್ನಂತ ಪ್ರಿಯಕರನ ಪಡೆದಿದ್ಕು ಸಾರ್ಥಕ ಆಯ್ತು. ಅಂತೂ ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಿದೆ. ದಾನ ಪಿಶಾಚಿ ವಿಶ್ರಾಂತ್ಗೆ ಒಳ್ಳೆ ಪಾಠನ ಕಲಿಸ್ದಂಗಾಗುತ್ತೆ. ಬಟ್ ನಮ್ಮಿಬ್ರ ಬಗ್ಗೆ ಈಗ ನಮ್ಮ ಮಾವಂಗೆ ಸಂಶಯ ಬಂದಿದೆ ಅಂತ ಕಾಣಿಸ್ತಿದೆ. ಅವರಿಗೊಂದು ದಾರಿ ತೋರಿಸ್ಬೇಕು, ಆಮೇಲೆ ನನ್ನ ಗಂಡನಿಗೊಂದು ದಿಕ್ಕು ಕಾಣಿಸ್ಬೇಕು.
ಕರೆಕ್ಟಾಗಿ ಹೇಳಿದ್ರಿ ನಾಗಡಿ ಯಾರು, ಕರೆಕ್ಟಾಗಿ ಹೇಳ್ದೆ. ಆ ಸಮಯಕ್ಕಾಗೆ ನಾನು ಕಾಯ್ತಾ ಇದ್ದೀನಿ. ಅವರು ಅವ್ರಿಗೊಂದು ಗತಿ ಕಾಣಿಸಿ ಆಮೇಲೆ ನಾವು ಬಾಂಬೆ ಕೊಂಡೋಗ್ಬಿಡೋಣ. ನೋಡಿ, ನಿಮ್ಮ ಮಾವನ್ಗೆ ಸ್ಕೆಚ್ ನಾನು ಹಾಕ್ತೀನಿ, ಡೀಲ್ನ ನೀನ್ ಮಾಡು.
ಹೌದು, ನನ್ನ ಆಸೆಗಳಿಗೆ ನಿರಾಸೆ ನೀರೆರೆದ ಅವ್ರನ್ನೆಲ್ಲ ನಿರ್ನಾಮ ಮಾಡಬೇಕು. ಆಗ್ಲೇ ನಾನು ಅನ್ಕೊಂಡಿದ್ದು ಕೈಗೂಡೋದು. ತಗೊಳ್ಳಿ ಹಂಗೆ.
ಹಾಂ, ಬೈ the by, ನಿಮ್ಗೊಂದು ಸ್ವೀಟ್ ನ್ಯೂಸ್ ಹೇಳಬೇಕು ಅಂದ್ಕೊಂಡಿದ್ದೀನಿ.
ಅದೇನು ಅರೆ ಅದೇನು ಹೇಳ್ದಾಗೋ ಹೇಳು, ನನ್ನಲ್ಲೇ ನಾಚಿಕೆನ ಮನವಿ ಹೇಳು ನಾಗೋ ಹೇಳು. ವಾಟ್, ನೀನೀಗ ಮೂರು ತಿಂಗಳು ಗರ್ಭಿಣಿನ? ತುಂಬಾ ಸಂತೋಷ ಆಗ್ತಿದೆ ನಾಗೋ, ತುಂಬಾ ಸಂತೋಷವಾಗ್ತಿದೆ. ಆದ್ರೆ ಈ ವಿಷಯ ವಿಶ್ರಾಂತಿ ತಿಳಿದ್ರೆ ಏನಾಗುತ್ತೆ ಗೊತ್ತಾ?
<laughs> ವಿಶ್ರಾಂತ್ ವಿಚಾರನ ನನಗೆ ಬಿಡು. ಅವನೇನಾದ್ರೂ ನೀನು ಯಾರಿಗೆ ಗರ್ಭಿಣಿ ಆದೆ ಅಂತ ಕೇಳಿದ್ರೆ ನಾನು ಸಂಭ್ರಮಿಂದಾನೇ ಗರ್ಭಿಣಿ ಆದೆ ಅಂತ ನಾನು ಅವನಿಗೆ ಹೇಳ್ತೀನಿ. ಇದನ್ನು ಕೇಳಿ ಅವನು ಹುಚ್ಚಿಡ್ದು ಬೀದಿ ಬೀದಿಲಿ ಅಲಿಬೇಕು, ಅಮರ್ ಥರ ಬಿಕಾರಿ ಆಗ್ಬೇಕು ಅವನು.
ಸ್ತ್ರೀ ಬುದ್ಧಿ ಪ್ರಳಯಾಂತಕ ಬುದ್ಧಿ, ಪ್ರಪಂಚದ ಸುಂದರ ಪುರುಷನ್ನೇ ಮೀರಿಸುವ ಕೆನೆ ಬಣ್ಣದ ಚೆಲುವೆ ಅಂದ್ರೆ ಅದು ನೀನೇ ನಾಗಲಕ್ಷ್ಮಿ, ನೀನೇ.
ಸಂಭ್ರಮ್, ಈ ಹೊಗಳಿಕೆ ಮಾತುಗಳು ಸಾಕು. ಅಮರ್ ಮಗು ಇವತ್ತಲ್ಲ ನಾಳೆ ನಮ್ಮ ಶತ್ರು ಆಗುತ್ತೆ. ಅದ್ರ ಕತೆ ನಾ ಮುಗಿಸ್ಬಿಡು.
ಅಷ್ಟೇ ತಾನೇ. ನೋಡು, ಅಮರ್ಗೆ ಅನಾರೋಗ್ಯ ಹೆಚ್ಚಾಗಿ ಯಮ ಕಾಯಿಲೆ ವಾಸ ಮಾಡ್ಕೊಡ್ಕಾಗದೆ ಯಮಲೋಕದ ಬಾಗಿಲು ತಡ್ತಾ ಇದ್ದಾನೆ. ಇನ್ನು ಆರ್ತಿ ಜೀವನಕ್ಕಾಗಿ ವೇಷಲೋಕನ್ನೇ ಸೃಷ್ಟಿ ಮಾಡಿದಾಳೆ.
ಕರೆಕ್ಟ್ ಅಂತೂ ನಾವು ಅನ್ಕೊಂಡಾಗೆ ಆಗಿದೆ. ಇನ್ನು ಆ ಕೆಲಸ ಒಂದು ನೆರವೇರ್ಬಿಡ್ಬೇಕಷ್ಟೆ.
ನಾಗೋ, ನಿಮ್ಮ ಮಾವಯ್ಯ ನಿಮ್ಮ ಮಾವಯ್ಯ ನೆಮ್ಮದಿ ಕಂಡು ಎಲ್ಲ ಹೊಂಟೋದ್ರೆ ನಾವು ಕದ್ದು ಮುಚ್ಚಿ ನಾವು ಕದ್ದು ಮುಚ್ಚಿ ಸ್ವರ್ಗ ಮನಸ್ಸು ಸ್ವರ್ಗಕ್ಕೆ ಮಿಗಿಲು. ಬಾ ನಾಗು, ನಾವು ಬಾ ಡಿಯರ್ ಬಾ.